Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ನನ್ನ ಮಗಳಿಗೋಸ್ಕರ ಸೊಪ್ಪಿನ ಪಲ್ಯ ಮಾಡಿದ್ದೆ. ಹೇಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ಹೆಸರು ಕಾಳನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ನೆನ್ಸಾದರೂ ಇಟ್ಕೋಬೋದು, ಇಲ್ಲ ಮೊಳಕೆ ಕಟ್ಟಿದ್ದಾದರೂ ಆಗ್ಬೋದು. ನಾನು ಹಾಗೆ ಒಣ ಕಾಳನ್ನೇ ಚೆನ್ನಾಗಿ ತೊಳೆದು ಅದಕ್ಕೊಂದು ಗ್ಲಾಸ್ ನೀರು ಹಾಕಿದ್ದೇನೆ, ಸ್ವಲ್ಪ ಉಪ್ಪು. ಇದನ್ನ ಇವಾಗ ಎರಡು ವಿಷಲ್ ಕೂಗಿಸ್ಕೋಬೇಕು. ಇಲ್ಲಿ ನಾಲ್ಕು ಥರದ ಸೊಪ್ಪು ತೊಗೊಂಡಿದ್ದೀನಿ. ಇದು ಬೇರೆ ಬೇರೆ ಸೊಪ್ಪು ಇದು ನೋಡಿ, ಇದು ಬೇರೆ ಸೊಪ್ಪಿದೆ ಇಲ್ಲಿ, ಇದು ಬೇರೆ ಸೊಪ್ಪು. ನಮ್ಮ ಶಿವಮೊಗ್ಗದಲ್ಲಿ ಈ ಥರದ್ದು ಸಿಗಲ್ಲ, ಬೇ ಕೆಂಪು ಸೊಪ್ಪು ಸಿಗುತ್ತೆ, ಅರ್ವಿ ಸೊಪ್ಪು ಸಿಗುತ್ತೆ. ಇದು ದಂಟಿನ ಸೊಪ್ಪು ಎಂತ ಕಿರ್ಕಿರೆ ಸೊಪ್ಪು ಅಂತ, ಕೀರೆ ಸೊಪ್ಪು ಅಂತಾರಲ್ಲ ಅದು. ಮತ್ತು ಇನ್ನೊಂದು ದಂಟಿನ ಸೊಪ್ಪಿದೆ, ಇದು ಮೆಂತ್ಯ ಸೊಪ್ಪು. ಇಷ್ಟು ಸೊಪ್ಪನ್ನು ಬಳಸಿ ಪಲ್ಯ ಮಾಡ್ತಾ ಇದ್ದೇನೆ. ಬಾಣತಿಗೋಸ್ಕರ ಮಾಡ್ತಾ ಇರೋದು. ಅದರಲ್ಲಿ ನಾವು ಕೂಡ ಸ್ವಲ್ಪ ತಿಂತಿದ್ದೀವಿ, ಅದಕ್ಕೋಸ್ಕರ ಜಾಸ್ತಿ ಮಾಡಿರೋದು. ಇದನ್ನೆಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಉದ್ದುದ್ದವಾಗಿ ಕೈಯಲ್ಲೇ ಕಟ್ ಮಾಡಿರೋದು. ಅಂದರೆ ಚಾಕುದಲ್ಲಿ ಕಟ್ ಮಾಡಿಲ್ಲ, ಚಿಕ್ಕ ಚಿಕ್ಕದಾಗಿ ಕೈಯಲ್ಲೇ ಮುರಿದಿರೋದು ಇದು. ಉದ್ದುದ್ದ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು ಇವಾಗ. ತುಂಬ ಸಲ ತೊಳೆದ ಮೇಲೆ ಒಂದು ದೊಡ್ಡ ಬಾಣಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ ಫಸ್ಟು. ಆಮೇಲೆ ಒಂದು ದೊಡ್ಡ ಬಾಣಲಿ ತಗೊಂಡು ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಮತ್ತು ಅದರಲ್ಲಿ ಸ್ವಲ್ಪ ನೆನೆಲಿಕ್ಕೆ ಬಿಟ್ಟಿದ್ದೀನಿ ತೊಳೆದಾದ್ಮೇಲೆ. ಇದು ಎರಡು ವಿಷಲ್ ಕೂಗಿದೆ ಇವಾಗ ನೋಡಿ, ಗಟ್ಟಿ ಇದೇನು ಕಾಳು. ಇವಾಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಸೊಪ್ಪನ್ನು ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಮೇಲೆ ಮೇಲೆ ಅದ್ರಲ್ಲಿ ಕೆಳಗಡೆ ಮರಳು ತುಂಬ ಇರುತ್ತೆ ಎಷ್ಟೇ ತೊಳೆದ್ರೂ. ಈ ಥರ ನೆನೆಸಿಟ್ಟು ಹಾಕಿರೋದ್ರಿಂದ ಸ್ವಲ್ಪ ಕೆಳಗಡೆ ಏನಾದರೂ ಇದ್ದರೆ, ಇಲ್ಲ ಚೆನ್ನಾಗಿ ತೊಳೆದಿದ್ದೀನಿ, ಇದ್ದರೆ ಕೆಳಗಿರುತ್ತೆ ನೀರಲ್ಲಿ. ಇದಕ್ಕೆ ಸೊಪ್ಪಿಗೆ ಸ್ವಲ್ಪ ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ.
ನಾನಿಲ್ಲಿ ಉದೂರು ಪಲ್ಯ ಅಂತಾರಲ್ಲ, ಆ ಥರ ಮಾಡ್ತಾಯಿದ್ದೀನಿ. ತುಂಬ ಉದುರಾಗೇನಿಲ್ಲ, ಅದು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು ಸೊಪ್ಪು ಮತ್ತು ಹೆಸರು ಕಾಳನ್ನು. ಇವಾಗ ನಾನಿಲ್ಲಿ ರೊಟ್ಟಿ ಮಾಡಲಿಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅನ್ನ ರುಬ್ಬಿ ಕುದಿಲಿಕ್ಕೆ ಇಟ್ಟಿದ್ದೆ. ಅನ್ನ ಕುದ್ದಾದ್ಮೇಲೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಸಣ್ಣ ಉರಿಯಲ್ಲಿ. ಆಮೇಲೆ ಚೆನ್ನಾಗಿ ನಾದ್ಕೊಂಡು ರೊಟ್ಟಿ ಮಾಡೋದು. ತುಂಬ ತೋರಿಸಿದ್ದೀನಿ ರೊಟ್ಟಿ ಮಾಡೋ ವೀಡಿಯೋನ, ಹಾಗಾಗಿ ಇಲ್ಲಿ ತೋರಿಸ್ತಾ ಇಲ್ಲ ನೋಡಿ. ಫಸ್ಟ್ ಎರಡು ವಿಷಲ್ಲು ಹೆಸರು ಕಾಳು ಕೂಗಿಸ್ಕೊಂಡಿದ್ದು, ಆಮೇಲೆ ಮತ್ತೊಂದು ವಿಷಲ್ಲು ಸೊಪ್ಪಿನ ಜೊತೆ ಕೂಗಿಸ್ಕೊಂಡಿನಿ. ತುಂಬ ಮೆತ್ತಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ಥರ ಬೆಂದಿದೆ ಹೆಸರು ಕಾಳು. ಇವಾಗ ಒಂದು ಬಾಣಲಿ ಇಟ್ಕೊಂಡು, ಇವು ಬಾಣ್ತಿಗೆ ಮಾಡೋದ್ರಿಂದ ತುಪ್ಪದಲ್ಲೇ ಮಾಡೋದು. ನಾನು ಯಾವಾಗಲೂ ಎಣ್ಣೆ ಬಳಸಲ್ಲ, ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ತಾಯಿದ್ದೀನಿ ಸ್ವಲ್ಪ. ಈಗ ಇದಕ್ಕೆ ಚಿಕ್ಕದಾಗಿರೋ ಎರಡು ನೀರುಳ್ಳಿ, ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅಂದರೆ ಖಾರ ಇಲ್ಲ ಮೆಣಸಿನ್ಕಾಯಿ, ಅದು ಬ್ಯಾಡಗಿ ಮೆಣಸಿನ್ಕಾಯಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದು ಮೆಣಸಿನ್ಕಾಯಿ ಖಾರ ಇಲ್ಲ, ಹಾಗಾಗಿ ಮೂರ್ನಾಲ್ಕು ಬಳಸಿದ್ದೀನಿ. ಇಲ್ಲಾಂದರೆ ಒಂದು ಹತ್ತು ಎರಡು ಹಾಕ್ತಿದ್ದಷ್ಟೆ. ಇವಾಗ ನೀರುಳ್ಳಿಗೋಸ್ಕರ ಸ್ವಲ್ಪ ಉಪ್ಪು ಮತ್ತು ಅರ್ಶಿಣದ ಹುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸೊಪ್ಪು ಬೇಯಿಸುವಾಗ, ಹೆಸರು ಕಾಳು ಬೇಯಿಸುವಾಗ ಉಪ್ಪನ್ನು ಹಾಕ್ಕೊಂಡಿದ್ದು, ಅದಕ್ಕೋಸ್ಕರ ಈಗ ನೀರುಳ್ಳಿಗೆ ಎಷ್ಟು ಬೇಕು ಅಷ್ಟೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅರ್ಶಿಣ ಪುಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಸೊಪ್ಪಂದು ಮಾಡೋದ್ರಿಂದ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿಲ್ಲ, ಬೇಕಿದ್ದರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಒಗ್ಗರಣೆ ಬೆಂದಿದೆ. ಇದಕ್ಕಿವಾಗ ಬೇಯಿಸಿಟ್ಕೊಂಡಂಥ ಸೊಪ್ಪನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ನೀರನ್ನು ವೇಸ್ಟ್ ಮಾಡ್ತಾಯಿಲ್ಲ, ಆ ನೀರನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೀನಿ ಲಾಸ್ಟಿಗೆ. ಅಂದರೆ ಇದು ಹೆಸರು ಕಾಳು ಆಗಿರೋದ್ರಿಂದ ಹೀರ್ಕೊಳ್ಳುತ್ತೆ ಸೊಪ್ಪು ನೀರನ್ನು. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಬೇಕು. ಇದು ಅನ್ನಕ್ಕೆ ಸೈಡ್ ಡಿಶ್ ಆಗಿ ಮಾಡ್ತಾಯಿದ್ದೀನಿ, ಮತ್ತು ರೊಟ್ಟಿಯೂ ಕೂಡ. ನೋಡಿ, ನೀರನ್ನು ಈ ಥರ ಬಗ್ಸ್ಕೊಳ್ತಾ ಇದ್ದೀನಿ. ಅದು ಹೆಸರು ಕಾಳು ಆರಿದ ಮೇಲೆ ಏನಾಗುತ್ತೆ, ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ನೀರನ್ನು ಹಾಕ್ಕೊಂಡಿರೋದು. ನೋಡಿ, ನಮ್ಮ ಪಲ್ಯ ರೆಡಿ ಆಯ್ತು ಇವಾಗ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಬಾಣ್ತಿಗೆ ಈ ಥರ. ನಾನು ಸಬ್ಬಸಿಗೆ ಸೊಪ್ಪಿಂದು ಮಾಡಿಕೊಡ್ತೀನಿ, ಆ ಬೇಳೆ ಜೊತೆಗೆ ಮಾಡ್ತೀನಿ ಸಬ್ಬಸಿಗೆ ಸೊಪ್ಪನ್ನು ಹಾಕಿ. ಈಗ ಇದರಲ್ಲಿ ಹೆಸರು ಕಾಳು ಹಾಕಿ, ನಮ್ಮ ಪಾಪು ಇವಾಗ ಎರಡು ತಿಂಗಳಾಗಿದೆ. ಈ ಹದಿನೆಂಟು ಬಂದರೆ ಎರಡು ತಿಂಗಳು ತುಂಬ ಮೂರಕ್ಕೆ ಬೀಳುತ್ತೆ. ಮಸಾಲದೇನು ಕೊಡ್ತಾ ಇಲ್ಲ ನೋಡಿ. ಅವಳಿಗೋಸ್ಕರ ದಪ್ಪ ದಪ್ಪ ರೊಟ್ಟೆ ಮಾಡಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅನ್ನಕ್ಕೂ ಸಹ ಮಾಡಿದ್ದೆ ನಾನು ಸೈಡ್ ಡಿಶ್ ಆಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಬಾಣ್ತರಿ ಮಾಡಿಕೊಡ್ಬೋದು, ಖಾರ ಇರಲ್ಲ, ಮಸಾಲೆ ಐಟಮ್ಸ್ ಇರಲ್ಲ. ಇದು ನಮಗೆ ಅವರೆಕಾಳು ಪಲ್ಯ ಮಾಡ್ಕೊಂಡಿದ್ದು. ಅದು ಹಸಿಮೆಣಸಿನ್ಕಾಯಿ, ಹಸಿ ಕೊಬ್ಬರಿ ಉಪಯೋಗಿಸೋದ್ರಿಂದ ಅವಳಿಗೆ ಕೊಡ್ತಾ ಇಲ್ಲ ಇದನ್ನು, ಬರೀ ಸೊಪ್ಪಷ್ಟೇ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.